ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಮತ್ತು ತಾಲೂಕುಗಳಲ್ಲಿ ಸಂಯುಕ್ತ ಹೋರಾಟ ಕರ್ನಾಟಕ ಹಾಗೂ JCTU ಕರೆಯ ಹಿನ್ನೆಲೆ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರವನ್ನು ರೈತ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಒಟ್ಟಾಗಿ JCTU ಮತ್ತು ಸಂಯುಕ್ತ ಹೋರಾಟ ಕರ್ನಾಟಕ ಕರೆಯ ಮೇರೆಗೆ ಸಾರ್ವತ್ರಿಕ ಮುಷ್ಕರ ಹೋರಾಟ ಮಾಡಿ ಆಕ್ರೋಶ ಹೊರಹಾಕಿದರು. ಭಾರತ ಸರ್ಕಾರ ಬಂಡವಾಳಶಾಹಿಗಳಿಗೆ ಅನುಕೂಲ ಮಾಡಿಕೊಡೋದಕ್ಕೋಸ್ಕರ ರೈತರ, ಕಾರ್ಮಿಕರ ವಿರೋಧಿ ಕಾಯ್ದೆಗಳನ್ನು ಜಾರಿ ಮಾಡುತ್ತಿದ್ದಾವೆ. ಇಂತಹ ಕಾಯ್ದೆಗಳನ್ನು ರಾಜ್ಯ ಸರ್ಕಾರ ವಿರೋಧ ಮಾಡ್ತಾ ಇಲ್ಲ. ಇದಕ್ಕಾಗಿ ಎರಡು ಸರ್ಕಾರಗಳ ವಿರುದ್ಧ ಧಿಕ್ಕಾರ ಹೇಳುತ್ತಾ ಇವತ್ತು ಎಷ್ಟು ಕಾರ್ಮಿಕರು ಕನಿಷ್ಠ ವೇತನವಿಲ್ಲದೆ ದುಡಿಯುತ್ತಿದ್ದಾರೆ. ರೈತರಿಗೆ ಹೊಸ ಬಿತ್ತನೆ ಬೀಜ ಕಾಯ್ದೆ, ಎಪಿಎಂಸಿ ಕಾಯ್ದೆ, ವಿದ್ಯುತ್ ಖಾಸಗೀಕರಣ ಎಲ್ಲವೂ ರೈತ ವಿರೋಧಿ ಕಾಯ್ದೆಗಳು. ಅಮೆರಿಕ ಒಪ್ಪಂದದಿಂದ ಹೈನುಗಾರಿಕೆ ನಾಶ ಆಗುವ ಪರಿಸ್ಥಿತಿ ಬರುತ್ತಿದೆ. ರೈತರು ಒಕ್ಕಲುತನ ಬಿಡುವ ಪರಿಸ್ಥಿತಿಯೂ ಬರುತ್ತಿದೆ. ಎಲ್ಲವೂ ಖಾಸಗಿಯವರ ಕೈ ಸೇರುತ್ತಿದೆ. ರಾಜ್ಯ ಸರ್ಕಾರ ನರೇಗಾ ಯೋಜನೆ ವಿರೋಧಿಸಿದಂತೆ ಈ ಎಲ್ಲ ರೈತ, ದಲಿತ, ಕಾರ್ಮಿಕ ವಿರೋಧಿ ಕಾಯ್ದೆಗಳನ್ನು ವಿರೋಧಿಸಬೇಕು. ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರವು ಸಂಪತ್ತನ್ನು ಸೃಷ್ಟಿಸುವ ಕಾರ್ಮಿಕರನ್ನು ಸಂಪೂರ್ಣವಾಗಿ ಗುಲಾಮರಾಗಿಸಲು 29 ಕಾರ್ಮಿಕ ಕಾನೂನುಗಳನ್ನು ರದ್ದುಗೊಳಿಸಿ 4 ಕಾರ್ಮಿಕ ಸಂಹಿತೆಯನ್ನಾಗಿ ನವೆಂಬರ್ 21, 2025ರಂದು ಅಂತಿಮ ಪ್ರಕಟಣೆ ಹೊರಡಿಸಿದೆ. ಈ ಸಂಹಿತೆಗಳು 2019, 2020ರಲ್ಲಿ ಲೋಕಸಭೆಯಲ್ಲಿ ಪಾಸಾಗಿದ್ದರೂ ದೇಶದ ಕಾರ್ಮಿಕ ವರ್ಗ ನಡೆಸಿದ 5 ಮುಷ್ಕರಗಳು, ರೈತರ ಮತ್ತು ಇತರೆ ಪ್ರಜಾಸತ್ತಾತ್ಮಕ ಚಳವಳಿಗಳು ಜಾರಿ ಮಾಡಲು ಬಿಟ್ಟಿರಲಿಲ್ಲ. ಆದರೆ ಕೇಂದ್ರದ ಬಿಜೆಪಿ ಸರ್ಕಾರಕ್ಕೆ ಹೆಚ್ಚಿನ ಸ್ಥಾನಗಳು ಬರದಿದ್ದರೂ ಕೂಡ ತನ್ನ ಕಾಲಾವಧಿಯಲ್ಲಿ ಎಲ್ಪಿಜಿ ನೀತಿಗಳನ್ನು ಕಾರ್ಪೊರೇಟ್ ಕಂಪನಿಗಳ ಮತ್ತು ಬಂಡವಾಳಗಾರರ ಪರವಾಗಿ ಕೇಂದ್ರ ಸರ್ಕಾರ ಅಂಧೆಯ ಕರ್ತವ್ಯ ಎನ್ನುವಂತೆ ವರ್ತಿಸಿ ಇಂದು ಜಾರಿ ಮಾಡುತ್ತಿದೆ. ಇದರ ಪರಿಣಾಮ ಸಾರ್ವಜನಿಕ ಸ್ವತ್ತುಗಳನ್ನು ಪಿಪಿಪಿ ಮಾದರಿ ರಾಷ್ಟ್ರೀಯ ಹಣಗಳಿಕೆ ಎನ್ಎಂಪಿ ಮೂಲಕ ವಿದ್ಯುತ್, ದೂರ ಸಂಪರ್ಕ, ಕಲ್ಲಿದ್ದಲು, ಗಣಿಗಾರಿಕೆ, ರೈಲ್ವೆ ಹೆದ್ದಾರಿಗಳು, ಬಂದರುಗಳು, ಹಡಗುಕಟ್ಟೆಗಳು, ನಗರಾಭಿವೃದ್ಧಿ, ತೈಲ ಮುಂತಾದವುಗಳನ್ನು ಖಾಸಗಿ ಕಾರ್ಪೊರೇಟ್ ಕಂಪನಿಗಳಿಗೆ ವರ್ಗಾಯಿಸಲಾಗಿದೆ. 2026ರಿಂದ 2030ರ ತನಕ 10 ಲಕ್ಷ ಕೋಟಿ ಹಣಗಳಿಕೆಗಾಗಿ ಎನ್ಎಂಪಿಯನ್ನು ನವೀಕರಿಸಲಾಗಿದೆ. ಕೃಷಿಯನ್ನು ಕಾರ್ಪೊರೇಟೀಕರಣಗೊಳಿಸಲು ಭೂಸ್ವಾಧೀನ ಕಾಯ್ದೆ ತಿದ್ದುಪಡಿ ತರುವ ಮುಖಾಂತರ ಭೂಮಿಯನ್ನು ಕಸಿದುಕೊಂಡು 70ರಷ್ಟು ಉದ್ಯೋಗಸ್ಥರಾದ ಕೃಷಿಕರು ಇಂದು ನಿರುದ್ಯೋಗಸ್ಥರಾಗಿ ಬದಲಾಗುತ್ತಿದ್ದಾರೆ. ಮೇಡ್ ಇನ್ ಇಂಡಿಯಾ ಹೆಸರಿನಲ್ಲಿ ಸ್ಟಾರ್ಟ್ ಅಪ್ ಯೋಜನೆಗಳನ್ನು ತಂದು ಮಾಲೀಕರನ್ನು ಪ್ರೋತ್ಸಾಹಿಸಲಾಗುತ್ತದೆ. ಹೊಸ ಉದ್ಯಮ ಮತ್ತು ಎನ್ಎಂಪಿ ಮತ್ತು ಪಿಪಿಪಿಯಲ್ಲಿ ಬರುವ ಕಂಪನಿಗಳಿಗೆ ಬ್ಯಾಂಕುಗಳಿಂದ ಪಡೆದ ಸಾಲಗಳನ್ನು ಕೂಡ ಮನ್ನಾ ಮಾಡಲಾಗುತ್ತದೆ. ಹೊಸ ಉದ್ಯಮಿಗಳಿಗೆ ಸಬ್ಸಿಡಿಗಳನ್ನು ಕೊಡಲಾಗುತ್ತದೆ. ಇದಲ್ಲದೆ ಉದ್ಯಮ ಪ್ರಾರಂಭಿಸಿದರೆ, ಉತ್ಪಾದನೆ ಹೆಚ್ಚು ಕೊಟ್ಟರೆ ಮತ್ತು ಹೊಸ ಉದ್ಯೋಗ ನೀಡಿದರೆ ಮಾಲೀಕರಿಗೆ ಪ್ರೋತ್ಸಾಹದಾಯಕವಾಗಿ ಪಿಎಲ್ಐ ಮತ್ತು ಇಎಲ್ಐ ಯೋಜನೆಗಳಿಗೆ 1.97 ಲಕ್ಷ ಕೋಟಿ ನೀಡಲಾಗುತ್ತದೆ. ಉದಾಹರಣೆಗೆ ಸ್ಯಾಮ್ಸಂಗ್, ಫಾಕ್ಸ್ಕಾನ್, ವಿಸ್ಟ್ರಾನ್, ಪೆಗಾಟ್ರಾನ್ ಮೊದಲಾದ ಕಂಪನಿಗಳ ಈಗ ಮತ್ತೊಂದು ಯೋಜನೆ ಎಂಎಸ್ಐಪಿಎಸ್ 25ರಷ್ಟು ಸಾರ್ವಜನಿಕ ನಿಧಿಯನ್ನು ಖಾಸಗಿ ಬಂಡವಾಳವನ್ನು ಪ್ರೋತ್ಸಾಹಿಸುವ ನೀತಿಯನ್ನು ಅನುಮೋದಿಸಿದೆ. ಈಗಾಗಲೇ 16 ರಾಜ್ಯಗಳಲ್ಲಿ 56.415 ಕೋಟಿ ಹಣವನ್ನು ಅನುಮೋದಿಸಿದೆ. ವ್ಯಾಪಾರದ ಸುಲಭೀಕರಣದ ಹೆಸರಿನಲ್ಲಿ ಯೂನಿಯನ್ ಮುಕ್ತ ವಾತಾವರಣವನ್ನು ಕಲ್ಪಿಸಲು ಕೇಂದ್ರ ಸರ್ಕಾರದ ಸರ್ವಾಧಿಕಾರಿ ವರ್ತನೆಯೊಂದಿಗೆ ಕಾರ್ಮಿಕ ಸಂಹಿತೆಯನ್ನು ಜಾರಿ ಮಾಡಿ ಹೊಸ ಶ್ರಮಿಕ ನೀತಿಯನ್ನು ಜಾರಿಗೆ ತರಲು ಯತ್ನಿಸಿದೆ. ಈ ಶ್ರಮಿಕ ನೀತಿ ಮನುಸ್ಮೃತಿಯ ಸ್ಫೂರ್ತಿ ಪಡೆದು ದುಡಿಮೆಗಾರನ ಕೆಲಸ ದುಡಿಯುವುದು ಮಾತ್ರ ಎಂಬ ಪರಿಕಲ್ಪನೆ ಮತ್ತು ಸರ್ಕಾರದ ಜವಾಬ್ದಾರಿ, ಕಾನೂನು ಜಾರಿ ಮಾಡುವುದಲ್ಲ ಎಂಬುದು ಈ ನೀತಿಯಲ್ಲಿ ಘೋಷಿಸಿದೆ.
ಎಲ್ಐಸಿ ಬ್ಯಾಂಕ್ ಖಾಸಗೀಕರಣ ಬೇಡವೇ ಬೇಡ. ಶಿಕ್ಷಣ ಆಸ್ಪತ್ರೆಗಳ ಖಾಸಗೀಕರಣ ಬೇಡವೇ ಬೇಡ. ಖಾಸಗಿ ಏನೇ ಬರಲಿ, ಕೇಂದ್ರ ಸರ್ಕಾರದ ಖಾಸಗೀಕರಣ ನೀತಿಗೆ ಹೇಳಿ ಧಿಕ್ಕಾರ. ರಾಜ್ಯ ಸರ್ಕಾರದ ಖಾಸಗೀಕರಣ ನೀತಿಗೆ ಹೇಳಿ ಧಿಕ್ಕಾರ. ಸಾರಿಗೆ ನಿಗಮಗಳ ರಾಷ್ಟ್ರೀಕರಣ ಆಗಲೇಬೇಕು.
ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ, ಕಾರ್ಮಿಕ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಕಾರ್ಮಿಕ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಹಾಲು, ಬೆಣ್ಣೆ, ತುಪ್ಪ, ಪೌಡ್ರು ಎಲ್ಲ ಬಂತು ಅಂತ ಹೇಳಿದ್ರೆ ನಮ್ಮ ಹಾಲು ಯಾರು ಕೇಳೋರಿರಲ್ಲ, ನೀವು ತಿಳ್ಕೊಳ್ಳಿ, ಯಾರು ಕೇಳೋರಿರಲ್ಲ. ಬೇಳೆಕಾಳುಗಳು, ಸೋಯಾಬೀನು, ಕೆಂಪು ಜೋಳ, ಮೆಕ್ಕೆಜೋಳ ಎಲ್ಲ ರೈತರ ಉತ್ಪನ್ನಗಳನ್ನು ಕೂಡ ಶೂನ್ಯ ಬೆಲೆಯಲ್ಲಿ, ನಾವು ಆಮದು ತೆರಿಗೆನೇ ಇಲ್ಲ, ಆ ಮುಖಾಂತರ ಇವತ್ತು ಎಲ್ಲವನ್ನು ಬರ್ಮಾಡ್ತಾ ಇದ್ದಾರೆ. ರೈತರು ಒಕ್ಕಲ್ತನ ಬಿಡಬೇಕಾದಂತ ಪರಿಸ್ಥಿತಿ ಮುಂದೆ ಬರ್ತಾ ಇದೆ. ಅದೆಲ್ಲರಿಗೂ ಕೂಡ ಗಮನದಲ್ಲಿರ್ಬೇಕು. ರೈತರು ಒಕ್ಕಲ್ತನನೇ ಬಿಡಬೇಕು ಅನ್ನುವಂತ ಪರಿಸ್ಥಿತಿ ಬರ್ತಾ ಇದೆ. ಇವತ್ತು ವಿದ್ಯುತ್ ಶಕ್ತಿ ಖಾಸಗೀಕರಣ ಆದ್ರೆ ಬರೀ ರೈತರಿಗಷ್ಟೇ ಖಾಸಗೀಕರಣ ಆಗಲ್ಲ. ಇವತ್ತು ಬ್ಯಾಂಕ್ ಒಕ್ಕೂಟ, ಬ್ಯಾಂಕ್ ನೌಕರರು ಒಕ್ಕೂಟ ಇದ್ದಾರೆ, ಅಂಗನವಾಡಿಯರಿದ್ದಾರೆ, ಪಟ್ಟಣದವರು ಇದ್ದಾರೆ, ಇವತ್ತು ವ್ಯಾಪಾರಸ್ಥರಿದ್ದಾರೆ, ಎಲ್ಲರಿಗೂ ಕೂಡ ಇವತ್ತು ಮೊಬೈಲ್ ಕರೆನ್ಸಿ ಹೇಗೆ ಕಂಪನಿಯನ್ನು ಆಯ್ಕೆ ಮಾಡ್ಕೊಳ್ತೀವೋ ಹಾಗೆ ನಾವು ಕೂಡ ವಿದ್ಯುತ್ ಶಕ್ತಿ ನಾವು ಸರಬರಾಜು ತಗೊಳ್ಬೇಕಾದ್ರೆ ಗ್ರಾಹಕರು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಯಾವಾಗ ಮೊಬೈಲ್ ಹೆಂಗ್ ಕರೆನ್ಸಿ ಹಾಕ್ಸ್ಕೊಳ್ತೀವೋ ಆ ರೀತಿ ಕರೆನ್ಸಿ ಹಾಕ್ಸ್ಕೊಂಡು ನಾವು ಇವತ್ತು ವಿದ್ಯುತ್ ಶಕ್ತಿ ಉಪಯೋಗ ಮಾಡ್ಬೇಕಾಗತ್ತೆ. ಆದ್ರಿಂದ ಇವತ್ತು ಬರೀ ರೈತ ವರ್ಗಕ್ಕೆ, ರೈತ ಕುಲಕ್ಕೆ ಅಷ್ಟೇ ಇವತ್ತು ವಿದ್ಯುತ್ ಶಕ್ತಿ ಖಾಸಗೀಕರಣ ಮಾರ್ಕ ಆಗತ್ತೆ ಅಂತ ತಿಳ್ಕೊಬೇಡ್ರಿ. ಇಡೀ ಭಾರತ ದೇಶದ ಜನಸಾಮಾನ್ಯರಿಗೆ, ಇಡೀ ಭಾರತ ದೇಶದ ಜನಸಾಮಾನ್ಯರಿಗೆ ಇವತ್ತು ಸಂಪೂರ್ಣ ವಿದ್ಯುತ್ ಶಕ್ತಿ ಖಾಸಗೀಕರಣ ಇವತ್ತು ಇದಾಗತ್ತೆ. ವಿದ್ಯುತ್ ಶಕ್ತಿ ಖಾಸಗೀಕರಣ ಸಂಪೂರ್ಣ ಮರಣಶಾಸನ ಆಗುತ್ತೆ. ಇವತ್ತು ರೈತ ವಿರೋಧಿ ಕಾಯ್ದೆಗಳು ಕೂಡ ಇವತ್ತು ಜಾರಿ ಬರ್ತಾ ಇದ್ದಾವೆ. ಆದ್ರಿಂದನೇ ಇವತ್ತು ಸಂಯುಕ್ತ ಹೋರಾಟ ದೆಹಲಿ ಮಟ್ಟದಲ್ಲಿ 13 ತಿಂಗಳು ಚಳವಳಿ ಮಾಡಿ ಕೇಂದ್ರ ಸರ್ಕಾರ ಮೋದಿಯನ್ನು ಬಗ್ಗಿಸ್ತಕ್ಕಂಥ ಕೆಲಸ ಮಾಡಿದರು. ಈಗ ಸಂಯುಕ್ತ ಹೋರಾಟ ಎಲ್ಲ ದೇಶದ ವಿವಿಧ ಸಂಘಟನೆಗಳು ಮತ್ತೆ ಕಾರ್ಮಿಕ ಸಂಘಟನೆಗಳು, ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಿ ನಾವು ಬಿಡಿ ಬಿಡಿ ಹೋರಾಟ ಮಾಡಿದ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಬ್ಯಾಂಕ್ ಕೂಡ ಅಷ್ಟೇ, ಬ್ಯಾಂಕ್ ಖಾಸಗೀಕರಣ ಆಗ್ತಾ ಇದೆ, FDA ಹೂಡಿಕೆ ಜಾಸ್ತಿ ಆಗ್ತಾ ಇದೆ. ಇವತ್ತು LIC ಎಲ್ಲ ಅಂತ ಲಾಭದಾಯಕವಾದಂತ ಕಾರ್ಖಾನೆಗಳನ್ನ ಬೇರೆ ಕೈ ಕೊಡ್ತಾ ಇದ್ದಾರೆ ಖಾಸಗಿಯವರಿಗೆ. ಇವತ್ತು LIC ಬೇರೆ ಕೈ ಕೊಡ್ತಾ ಇದ್ದಾರೆ, ಇವತ್ತು ಕಾರ್ಖಾನೆಗಳನ್ನ ಬೇರೆ ಕೈ ಕೊಡ್ತಾ ಇದ್ದಾರೆ. ಯಾವು ಕೂಡ ಇವತ್ತು ಸಾರ್ವಜನಿಕ ವಲಯದಲ್ಲಿ ಯಾವ ಕಚೇರಿ ಆಗ್ಲಿ, ಬ್ಯಾಂಕ್ ಆಗ್ಲಿ, LIC ಆಗ್ಲಿ, ಕಾರ್ಖಾನೆಗಳಾಗ್ಲಿ, ಇವತ್ತು ರೈತರಾಗ್ಲಿ, ಇವತ್ತು ಯಾರು ಕೂಡ, ನಾವು ಯಾರು ಕೂಡ ಇವತ್ತು ಉಳಿತಕ್ಕಂಥ ಪ್ರಶ್ನೆ ಇಲ್ಲ. ಎಲ್ಲ ಬಂಡವಾಳಶಾಹಿಗಳ ಹಿಡಿತಕ್ಕೆ ಅದು ಯಾರು ಕೆಲವೇ ಕೆಲವರು ಮೋದಿ ಸ್ನೇಹಿತರು ಯಾರಿದ್ದಾರೆ ಅವರ ಹಿಡಿತಕ್ಕೆ ಇವತ್ತು ಸಂಪೂರ್ಣ ನಮ್ಮ ಆರ್ಥಿಕತೆಯನ್ನ, ಭಾರತ ದೇಶದ ಬಂಡವಾಳವನ್ನ ಇವತ್ತು ಒಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದೆ ಕೇಂದ್ರ ಸರ್ಕಾರ. ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀವಿ, ಕಾರ್ಮಿಕ ಕಾಯ್ದೆ ಏನ್ ಹೊಸ ಕೋಡ್ ತರ್ತಾ ಇದ್ದಾರೆ, ನೀವು ವಿರೋಧ ಮಾಡಿ. ಕಾರ್ಮಿಕ ವಿರೋಧಿ ಕಾಯ್ದೆ ಯಾವ್ಯಾವ ವಿರೋಧ ಮಾಡಿ, ಏನ್ ವಿದ್ಯುತ್ ಶಕ್ತಿ ಕಾಯ್ದೆ ವಿರೋಧ ಮಾಡಿ, ಇವತ್ತು ಕೃಷಿ ಕಾಯ್ದೆಗಳು ಏನೇನಿದಾವೆ ಅವನ್ನ ನೀವು ವಿರೋಧ ಮಾಡಿ. ಅಸೆಂಬ್ಲಿಲಿ ಮೊನ್ನೆ ಒಂದನ್ನ ವಿರೋಧ ಮಾಡಿದ್ದಾರೆ ರಾಜ್ಯ ಸರ್ಕಾರ. ಏನ್ ಇವತ್ತು ನರೇಗಾ ಯೋಜನೆ ಜಾರಿ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ, ಅದನ್ನ ರಾಜ್ಯ ಸರ್ಕಾರ ಸಂಪೂರ್ಣ ವಿರೋಧ ಮಾಡಿ ವಿಧಾನಸಭೆಯಲ್ಲಿ ನಿರ್ಣಯ ಪಾಸ್ ಮಾಡಿದ್ದಾರೆ. ಅದಕ್ಕೆ ನಾವು ರಾಜ್ಯ ಸರ್ಕಾರವನ್ನ ಸ್ವಾಗತ ಮಾಡ್ತೇನೆ ಈ ಸಂದರ್ಭದಲ್ಲಿ. ಅದೇ ರೀತಿ ಕಾರ್ಮಿಕ ವಿರೋಧಿ ಕಾಯ್ದೆಗಳನ್ನು, ರೈತ ವಿರೋಧಿ ಕಾಯ್ದೆಗಳನ್ನು, ದಲಿತ ವಿರೋಧಿ ಕಾಯ್ದೆಗಳು ಯಾವ್ಯಾವ ಇದಾವೋ ಅವ್ರು ಎಲ್ಲವನ್ನೂ ಕೂಡ ನಾವು ಹಿಂದೊಮ್ಮೆ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಸುಮಾರು 20,000 ಜನ ಇದೇ ರೀತಿ ಕಾರ್ಮಿಕರು, ರೈತರು ಸೇರಿ ಚಳವಳಿ ಮಾಡಿ.
ಇಂದು ರೈತರ ಬಗ್ಗೆ, ಕಾರ್ಮಿಕರ ಬಗ್ಗೆ, ದಲಿತರ ಬಗ್ಗೆ ಧ್ವನಿ ಎತ್ತಾ ಇಲ್ಲ. ಹೆಸರಿಗೆ ಮಾತ್ರ ಹೇಳ್ತಾ ಇದ್ದಾರೆ, ಆದ್ರೆ ಯಾವುದೂ ನಮಗೆ ಸವಲತ್ತು ಸಿಗ್ತಾ ಇಲ್ಲ. ಇವತ್ತು ಬೇಕಾದಷ್ಟು ಜನ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಇವತ್ತು ನಮಗೆ ಸಂಬಳ ಸಾಲದು ಅಂತ ಬೆಂಗಳೂರಿಗೆಲ್ಲ ಅಲೆದಾಡಿದ್ರು ಕೂಡ ಇವತ್ತು ಅವ್ರ ಬಗ್ಗೆ ಯಶಸ್ವಿ ಮಾಡೋಕೆ ಸರ್ಕಾರದ ಕೈಲಾಗ್ತಾ ಇಲ್ಲ. ಇವತ್ತು ಕೇಂದ್ರ ಸರ್ಕಾರ ಕೈಲಾಗಲ್ಲ, ರಾಜ್ಯ ಸರ್ಕಾರ ಕೈಲಾಗಲ್ಲ. ಮುಂದಿನ ದಿನಗಳಲ್ಲಿ ಇದೇ ತರ ಮಾಡಿದ್ರೆ ನಾವೆಲ್ಲ ಸಂಘ ಸಂಸ್ಥೆ, ದಲಿತ ಇರ್ಬೋದು, ಕಾರ್ಮಿಕ ಇರ್ಬೋದು, ರೈತ ಇರ್ಬೋದು, ನಾವೆಲ್ಲ ಒಂದು ಒಕ್ಕೂಟಾಗಿ ಒಂದು ದೊಡ್ಡ ಮಟ್ಟ ಕೂಡ ಬೆಂಗಳೂರುವರೆಗೂ ನಾವು ಪಾದಯಾತ್ರೆನ ಬಿಡೋದಿಲ್ಲ ಅಂತ ಹೇಳಿ ನಮ್ಮ ಪಾವಗಡ ತಾಲೂಕಿನಿಂದ ಎಲ್ಲ ಪ್ರಗತಿಪರ ಸಂಘಟನೆ, ಮತ್ತೆ ಎಲ್ಲ ಮಾಧ್ಯಮದವರು ಎಲ್ಲ.
ಪ್ರಾಣ ಕೊಟ್ಟು ಪ್ರಜಾಪ್ರಭುತ್ವವನ್ನ ತಂದಿದ್ದಾರೆ. ಪ್ರಜಾಪ್ರಭುತ್ವ ಬಂದು 78 ವರ್ಷಗಳ ಕಾಲ ಆಗಿದ್ರೆ ಆ 29 ಕಾಯ್ದೆಗಳು ಬ್ರಿಟಿಷರ ಕಾಲದಿಂದ ಬಂದಿದ್ದಾವೆ. ಅದನ್ನ ಯಾರು ಮೋದಿ ಪುಕ್ಸಟ್ಟೆ ತಂದುಕೊಟ್ಟಿದ್ದಲ್ಲ. ಈ ದೇಶದ ರೈತರು, ಕಾರ್ಮಿಕರು ಹೋರಾಟ ಮಾಡಿ 29 ಕಾಯ್ದೆಯನ್ನ ನಾವು ತಂದಿದ್ದೀವಿ. ಎಷ್ಟೋ ಜನ ಪ್ರಾಣವನ್ನ ಕೊಟ್ಟಿದ್ದಾರೆ, ಎಷ್ಟೋ ಜನ ತಮ್ಮ ತ್ಯಾಗ ಬಲಿದಾನವನ್ನ ಮಾಡಿದ್ದಾರೆ. ಆ ಕಾನೂನುಗಳನ್ನ ಇನ್ನೊಂದಷ್ಟು ಸ್ಟ್ರೆಂಥನ್ ಮಾಡಿ ಬಲಗೊಳಿಸಿ ಈ ದೇಶದ ಜನಕ್ಕೆ ಸದೃಢ ಮಾಡೋ ಬದಲು ಇವತ್ತ ಕೂಲಿ ಕೇಳಬೇಡಿ, ನಾವು ಅನ್ಯಾಯ ಮಾಡಿದ್ರೆ ಕೇಳಬೇಡಿ, ಬೆಲೆ ಏರಿಕೆ ಮಾಡಿದ್ರೆ ಕೇಳಬೇಡಿ, ಖಾಸಗೀಕರಣ ಮಾಡಿದ್ರೆ ಕೇಳಬೇಡಿ, ಟ್ರಂಪ್ ಈ ದೇಶದ ಮತ್ತೊಬ್ಬ ಪ್ರಧಾನಿ ಎಂದ್ರು ಕೇಳಬೇಡಿ. ಇಂಥ ಕೆಲವು ನೀತಿಗಳನ್ನ ಇವತ್ತ ಕೇಂದ್ರ ಸರ್ಕಾರ ಮಾಡ್ಲಿಕ್ಕೆ ಈ 4 ಕಾನೂನುಗಳನ್ನ ಜಾರಿ ತಂದಿದ್ದಾರೆ. ಈ 4 ಕಾನೂನು ಜಾರಿ ಆಗ್ಲಿಕ್ಕೆ ಬಿಟ್ರೆ ರೈತ ಕಾರ್ಮಿಕರು ಹೋರಾಟ ಮಾಡಂಗಿಲ್ಲ. ಯಾರು ಸಂಪತ್ತನ್ನ ಸೃಷ್ಟಿ ಮಾಡ್ತೀವಿ, 80% ಜನ ನಾವಿವತ್ತ ಅವರ ಗುಲಾಮರಾಗಿ ಕೆಲಸ ಮಾಡಬೇಕಾಗಿರುತ್ತೆ. ಆದ್ರಿಂದ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೀನಿ, ಈ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ, ಇದು ಇನ್ನೂ ಕೂಡ ಮುಂದುವರಿಯುತ್ತೆ. ಈಗ ನಾವು ಕೆಲವರು ಇಲ್ಲಿ ಅರೆಸ್ಟ್ ಆಗ್ತೀವಿ, ಒಂದ್ ನಿಮಿಷ, ಅರೆಸ್ಟ್ ಆಗ್ತೀವಿ. ಉಳಿದಂತ ಎಲ್ಲ ನಮ್ಮ ಸಹೋದರಿಯರು ಹೋರಾಟಕ್ಕೆ ಬಂದಿರ್ತಕ್ಕಂಥವ್ರು ಅಲ್ಲಿ ತಹಸೀಲ್ದಾರ್ ಕಚೇರಿ ಹತ್ರ, IB ಹತ್ರ ಊಟದ ವ್ಯವಸ್ಥೆ ಮಾಡಿದ್ದಾರೆ. ನೀವು ದಯಮಾಡಿ ಪ್ರತಿಯೊಬ್ಬರು ಕೂಡ ಆ ಊಟ ಮಾಡಿಕೊಂಡು ನೀವು ಮನೆಗೆ ಹೋಗ್ಬೇಕು. ನೀವೆಲ್ಲರೂ ಕೂಡ ಅಲ್ಲಿ ಹೋಗಿ ಊಟ ಮಾಡಿ, ನಾವು ಬಂಧನಕ್ಕೊಳಗಾಗ್ತೀವಿ. ನೀವು ಈ ಎಚ್ಚರಿಕೆಯನ್ನ ಈ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಕೊಡೋಣ. ಇದು ಮೋದಿ ರಾಜ್ಯ ಅಲ್ಲ, ಮೋದಿ ದೇಶ ಅಲ್ಲ, ಇದು ಈ ದೇಶದ ರೈತ ಕಾರ್ಮಿಕರ ದುಡಿಯೋರ ದೇಶ. ಇಲ್ಲಿ ನಿರುದ್ಯೋಗ ತಾಂಡವಾಡ್ತಾ ಇದೆ, ಶಿಕ್ಷಣ ಮತ್ತು ಆಸ್ಪತ್ರೆಗಳು ಖಾಸಗೀಕರಣ ಆಗ್ತಾ ಇದ್ದಾವೆ. ಜನ ನಾಯಿ ನಾಯಿ ಸತ್ತಂಗೆ ಸಾಯ್ಬೇಕಾದಂತ ಪರಿಸ್ಥಿತಿ ಬರುತ್ತೆ. ಇಂಥ ಒಂದು ಪರಿಸ್ಥಿತಿಲಿ ನಾವಿವತ್ತ ಈ ಹೋರಾಟವನ್ನ ತೀವ್ರಗೊಳಿಸ್ಬೇಕು. ದೇಶಾದ್ಯಂತ ಇವತ್ತ ಬಂಧನಕ್ಕೊಳಗಾಗಿದ್ದಾರೆ. ನಾಳೆ ಪೊಲೀಸ್ ಸ್ಟೇಷನ್ಗಳು ಕೂಡ ಇರೋದಿಲ್ಲ. ಯಾಕೆಂದ್ರೆ ಆ ಪೊಲೀಸ್ನವ್ರಿಗೆ 80,000 ರೂಪಾಯಿ 60,000 ರೂಪಾಯಿ ಯಾಕೆ ಕೊಡ್ಬೇಕು?
ಅಲ್ಲಿಗೆ ಹೋಗು, ಅಲ್ಲಿಗೆ ಹೋಗು, ಅಲ್ಲಿಗೆ ಹೋಗು. ಒಂದು ಬಾಟ ಹಿಡ್ಕೊಳ್ಳಿ ನಮ್ಮದು, ಹಿಡ್ಕೊಳ್ಳಿ, ಎತ್ತಿ ಎತ್ತಿ ಹಿಡ್ಕ ಮ್ಯಾಕೆ ಹೋಗಿ ಬಂದು ಬಂದು
ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತಗೊಂಡ್ರೆ 20,000 ರೂಪಾಯಿಗೆ ಒಂದು ಪೊಲೀಸ್ ಕೆಲಸ ಮಾಡಿಸುವಂತ ಪರಿಸ್ಥಿತಿ ಬರುತ್ತೆ. ಅದನ್ನ ಟಾಟನಿಗೋ ಬಿರ್ಲಾನಿಗೋ ಅದಾನಿಗೋ ಏಜೆನ್ಸಿ ಕೊಡುವಂತ ಕಾಲ ದೂರ ಇಲ್ಲ.
ಹಿಡ್ಕೊಳ್ಳಿ ಅಲ್ಲಿ.
ಆದ್ರಿಂದ ದೇಶ ಪ್ರೇಮಿ ಹೋರಾಟ, ನೀವು ಭಾಗವಹಿಸಿರ್ತಕ್ಕಂಥದ್ದು ದೇಶ ಪ್ರೇಮಿ ಹೋರಾಟ. ಈ ದೇಶ ಪ್ರೇಮಿ ಹೋರಾಟದಲ್ಲಿ ನಾವು ಅರೆಸ್ಟ್ ಆಗ್ಲಿಕ್ಕೆ ನಾವಿವತ್ತ ತಯಾರಾದೀವಿ ಬಂಧುಗಳೇ. ದಯಮಾಡಿ ನೀವೆಲ್ಲರೂ ಕೂಡ ಅತ್ಯಂತ ಶಾಂತಿಯುತವಾಗಿ ಇವತ್ತ ಪ್ರತಿಭಟನೆ ಮಾಡಿದ್ದೀರಾ. ನಾಳೆ ರೈತರ, ಕೂಲಿಕಾರ, ಬಡವರ, ಅಂಗನವಾಡಿ ಬಿಸಿ ಊಟ ಸ್ಕೀಮ್ ನೌಕರರ ಪರವಾದಂತ ನೀತಿಗಳು ಬರದೇ ಇದ್ರೆ ಈ ದೇಶದ ಅಧಿಕಾರವನ್ನ ಕಿತ್ತೊಗಿತೀವಿ ಅಂತಕ್ಕಂತ ಒಂದು ರಾಜಕೀಯ ಚಿಂತನೆಗೆ ನೀವೆಲ್ಲರೂ ಸಜ್ಜಾಗಿ ಅಂತೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.
ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ರಾಜ್ಯ ಸರ್ಕಾರಕ್ಕೆ, ರೈತ ಕಾರ್ಮಿಕ ಸರ್ಕಾರಕ್ಕೆ, ಕೇಂದ್ರ ಕಾರ್ಮಿಕ ಸರ್ಕಾರಕ್ಕೆ, ಸರ್, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್, ಜಿಂದಾಬಾದ್. ಬೇಕೇ ಬೇಕು. ಹೋಗಿ ಹೋಗಿ. ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ. ಬನ್ನಿ ಮಹಿಳೆಯರು. ಧಿಕ್ಕಾರ, ಧಿಕ್ಕಾರ. ಇದೆಲ್ಲ ಇಟ್ಟಿದ್ದ. ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ.
ಕಾರ್ಮಿಕ ಕಾಯ್ದೆಗಳು ವಾಪಸ್ಸಾಗಲಿ,
ವಾಪಸ್ಸಾಗಲಿ, ವಾಪಸ್ಸಾಗಲಿ.
ಕನಿಷ್ಠ ಕೂಲಿ ಜಾರಿಯಾಗಲಿ, ಕನಿಷ್ಠ ಕೂಲಿ ಜಾರಿಯಾಗಲಿ, ನಾಲ್ಕು ಸಮಿತಿಗಳು ವಾಪಸ್ಸಾಗಲಿ.
ಆಗಲೇ ಇದ್ದಾರೆ. ಹಲೋ ಹಲೋ, ಶಂಕರಣ್ಣ, ಶಂಕರಣ್ಣ, ಅದು ಬಾವುಟ ಮಾಡಿ ಕೊಡಿ, ಬಾವುಟ.
ಅಂಗನವಾಡಿ ಬಿಸಿ ಊಟ ಖಾಸಗೀಕರಣ ಬೇಡವೇ ಬೇಡ, ದೇಶದ್ರೋಹಿ ಖಾಸಗೀಕರಣ ಬೇಡವೇ ಬೇಡ.
ಬೇಡವೇ ಬೇಡ, ಬೇಡ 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 ಬೇಡ.
ಏನೇ ಬರಲಿ JCTU ಜಿಂದಾಬಾದ್, JCTU ಜಿಂದಾಬಾದ್, JCTU ಜಿಂದಾಬಾದ್, JCTU ಜಿಂದಾಬಾದ್.
ಒಗ್ಗಟ್ಟಿರಲಿ. ಜಿಂದಾಬಾದ್, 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 ಜಿಂದಾಬಾದ್.
ರೈತ ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ, ರೈತ ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ, ಜನವಿರೋಧಿ ಕಾನೂನುಗಳು ವಾಪಸ್ಸಾಗಲಿ,
ಚಿರವಾಗಲಿ, ಚಿರವಾಗಲಿ, ಚಿರವಾಗಲಿ. ವಾಪಸ್ಸಾಗಲಿ, ವಾಪಸ್ಸಾಗಲಿ,
ಕಾರ್ಮಿಕರ ಮೇಲೆ ದಮನ ಮಾಡುತ್ತಿರುವ ಕಾಯ್ದೆಗಳು ವಾಪಸ್ಸಾಗಲಿ.
ವಾಪಸ್ಸಾಗಲಿ, ವಾಪಸ್ಸಾಗಲಿ.
ಏನೇ ಬರಲಿ ದೇಶವನ್ನು ವಿದೇಶಕ್ಕೆ ಒತ್ತೆ ಹಿಡಿತಿರುವ ಮೋದಿ ಸರ್ಕಾರಕ್ಕೆ, ಈ ದೇಶದ ರೈತ ಕಾರ್ಮಿಕರನ್ನು ಗುಲಾಮರನ್ನಾಗಿ ಮಾಡ್ತಿರುವ ಮೋದಿ ಸರ್ಕಾರಕ್ಕೆ ಏನೇ ಬರಲಿ, ದೇಶವ್ಯಾಪಿ ನಡೆಯುತ್ತಿರುವ ಅಖಿಲ ಭಾರತ ಮುಷ್ಕರಕ್ಕೆ ರೈತ ಕಾರ್ಮಿಕರ ಐಕ್ಯತೆ.
ಒಗ್ಗಟ್ಟಿರಲಿ. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಒಗ್ಗಟ್ಟಿರಲಿ. ಹೋಗಲಿ. ಮೋದಿ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ರೈತ ಕಾರ್ಮಿಕರ ವಿರೋಧಿ ಸರ್ಕಾರಕ್ಕೆ, ರೈತ ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ಕಾರ್ಮಿಕರ ವಿರೋಧಿ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿ ಗಂಟ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಕೇಂದ್ರ ಸರ್ಕಾರಕ್ಕೆ, ರೈತ ಕಾರ್ಮಿಕರ ವಿರೋಧಿ ಸರ್ಕಾರಕ್ಕೆ, ಮೋದಿ ಸರ್ಕಾರಕ್ಕೆ ಬೇಕೇ ಬೇಕು. ಎಲ್ಲಿ ಗಂಟ ಹೋರಾಟ? ಕೇಂದ್ರ ಸರ್ಕಾರಕ್ಕೆ, ಮೋದಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿ ಗಂಟ ಹೋರಾಟ? ಬೇಕೇ ಬೇಕು.
ಜನವಿರೋಧಿ ಮೋದಿ ಸರ್ಕಾರಕ್ಕೆ, ರೈತ ಕಾರ್ಮಿಕ ವಿರೋಧಿ ಮೋದಿ ಸರ್ಕಾರಕ್ಕೆ ನಾಲ್ಕು ಸಂಹಿತೆಗಳು ವಾಪಸ್ ಆಗಲೇಬೇಕು.
ಧಿಕ್ಕಾರ, ಧಿಕ್ಕಾರ. ಆಗಲೇಬೇಕು, ಆಗಲೇಬೇಕು.
ರೈತ ಕಾರ್ಮಿಕ ವಿರೋಧಿಯಾದ ಸಂಹಿತೆಗಳು ವಾಪಸ್ ಆಗಲೇಬೇಕು.
ವಾಪಸ್ಸಾಗಲೇ ಹೋಗು.
ಶಿಕ್ಷಣ, ವಿದ್ಯುತ್ ಖಾಸಗೀಕರಣ ಬೇಡವೇ ಬೇಡ.
ಬೇಡ, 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 ಬೇಡ.
ಶಿಕ್ಷಣ, ಆಸ್ಪತ್ರೆ ರಾಷ್ಟ್ರೀಕರಣ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ರಸ್ತೆ ರಾಷ್ಟ್ರೀಕರಣ ಆಗಲೇಬೇಕು. ವಿಮಾನ ಖಾಸಗೀಕರಣ ಮಾಡಿರುವ ಮೋದಿ ಸರ್ಕಾರಕ್ಕೆ, ಬ್ಯಾಂಕ್, LIC ಖಾಸಗೀಕರಣ ಮಾಡ್ತಿರುವ ಮೋದಿ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.